ಚಿತ್ರಕವಿತೆ ಅಂತ ಬರುತ್ತೆ, ಅದು ಇನ್ನೊಂದು ಮಟ್ಟದ ಕಷ್ಟ. ನಮಗೆ ಯಾವ್ದನ್ನಾರು ನೋಡಿದಾಗ ಆಶ್ಚರ್ಯ ಆಗತ್ತಲ್ವಾ, ಅದಕ್ಕೆ ಆ ಚಿತ್ರ ವಿಚಿತ್ರ ಅಂತೆಲ್ಲ ಹೇಳ್ತೀವಿ. ಆ ಥರ ಪದ್ಯದಲ್ಲಿ ಆಶ್ಚರ್ಯ ಅಂತ ಅನ್ಸೋ ಥರ ಇರಬೇಕು. ಯಾಕೆಂದ್ರೆ ಸಾಮಾನ್ಯವಾದ ಪದ್ಯ ಎಲ್ಲರೂ ಬರೀತಾರೆ, ಛಂದೋಬದ್ಧವಾಗಿ ಪದ್ಯ ಬರೆಯೋದು ಇನ್ನೊಂದು ಕಷ್ಟ. ಅದರಲ್ಲಿ ಚಿತ್ರಕವಿತೆ ಬರೆಯೋದು ಮತ್ತೂ ಒಂದು ಹಂತದ ಕಷ್ಟ. ಅದು ಹೇಗೆ ಅಂದ್ರೆ, ನಾವು ಮೇಲ್ನೋಟಕ್ಕೆ ನೋಡಿದಾಗ ಒಂದು ಪದ್ಯ ಇರುತ್ತೆ, ಅದನ್ನ ಒಂದು ಅಕ್ಷರಗಳ ಇದನ್ನ ನೋಡ್ತಾ ಹೋದ್ರೆ ಅದು ಯಾವುದೋ ಒಂದು ಪ್ಯಾಟರ್ನ್ ಅಲ್ಲಿ ಚಿತ್ರದ ತರಹ ಎಲ್ಲ ಬರೆಯೋ ಥರ ಇರುತ್ತೆ. ಒಂದು ಕಮಲದ ದಳಗಳ ಆಕಾರದಲ್ಲಿ ಬರುತ್ತೆ, ಒಂದು ಅಕ್ಷರ ಕಮಲದ ಮಧ್ಯದಿಂದ ಪ್ರಾರಂಭ ಆಗಿ ದಳಗಳಲ್ಲಿ ಕೆಲವು ಅಕ್ಷರಗಳು ಹೀಗೆ ಹೋಗುತ್ತೆ. ಆ ಥರ ಇದ್ರೆ ಅದು ಪದ್ಮಬಂಧ ಅಂತ ಹೇಳ್ತಾರೆ.
ಪದ್ಮಬಂಧ.
ಹಾ, ಇನ್ನೊಂದು ನಾಗಬಂಧ ಅಂತ ಬರುತ್ತೆ, ಅದರಲ್ಲಿ ಕುಂಡಲಿತ ನಾಗಬಂಧ, ಈ ಥರ ಹಲವು ವೆರೈಟಿ ಇದೆ. ಅದರ ಅದೇ ಹೋಗ್ತಾ ಡೀಟೇಲ್ ಆಗಿ ಹೋಗ್ತಾ ಹೋದ್ರೆ ತುಂಬ ಬರ್ತಾ ಹೋಗುತ್ತೆ. ಆ ನಾಗಬಂಧ ಅಂತಂದರೆ ಆ ಪದ್ಯ ನೋಡೋದಕ್ಕೆ ಅದು ಮೇಲ್ನೋಟಕ್ಕೆ ಸಾದಾ ಪದ್ಯವಾಗಿ ಕಂಡ್ರು ಆ ಪದ್ಯದ ಅಕ್ಷರಗಳನ್ನು ಜೋಡಿಸ್ತಾ ಹೋದರೆ ಹಾವಿನ ಹೆಡೆಯಿಂದ ಪ್ರಾರಂಭ ಆಗಿ ಬಾಲದ ತನಕ ಹೋಗುತ್ತೆ. ಆ ಹಾವು ಎಲ್ಲೆಲ್ಲೋ ಸುತ್ಕೊಂಡಿರುತ್ತೆ. ಆ ಸುತ್ಕೊಂಡಲ್ಲೆಲ್ಲ ಈ ಸಾಲಿನ ಅಕ್ಷರ ಆ ಸಾಲಿನ ಅಕ್ಷರ ಒಂದೇ ಬರಬೇಕು. ಈ ತರಹ ಪದ್ಯ ರಚನೆ ಮಾಡೋದು, ಈ ಥರ ಎಲ್ಲ ಇರುತ್ತೆ.